Purchase your tracks today.
Hello, welcome back to South Indian Kitchen. ಇವತ್ತೊಂದು ರುಚಿಕರವಾದ ಹೋಟೆಲ್ ಸ್ಟೈಲ್ ಟೊಮೆಟೊ ಚಟ್ನಿ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನು ಐದು ಮೀಡಿಯಮ್ ಸೈಜ್ ಟೊಮೆಟೊ ಇಟ್ಕೊಂಡಿದ್ದೀನಿ. ಆಮೇಲೆ ದೊಡ್ಡದೊಂದು ಈರುಳ್ಳಿ ಎತ್ತಿಟ್ಕೊಂಡಿದ್ದೀನಿ ಕಟ್ ಮಾಡಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಣಮೆಣಸಿನಕಾಯಿ ಒಂದು ಏಳು ಎತ್ತಿಟ್ಕೊಂಡಿದ್ದೀನಿ, ತುಂಬ ಖಾರ ಇರುತ್ತೆ ನೋಡ್ಕೊಂಡು ಎತ್ತಿಟ್ಕೊಳ್ಳಿ. ಬೆಳ್ಳುಳ್ಳಿ, ಆಮೇಲೆ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಆಮೇಲೆ ಅರಿಶಿನ ಪುಡಿ, ಇದು ಒಗ್ಗರಣೆಗೆಲ್ಲ ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಇದು ಮೆಣಸಿನಕಾಯಿ ಒಗ್ಗರಣೆಗೆ, ಅರಿಶಿನ ಪುಡಿ ನಾವು ಅದಕ್ಕೆ ಹಾಕಬೇಕಾಗುತ್ತೆ, ತೋರಿಸ್ಕೊಡ್ತೀನಿ. ಆಮೇಲೆ ಇಂಗು ನೋಡಿ, ಹಿಂಗೆ ಇಟ್ಕೊಂಡಿದ್ದೀನಿ. ತುಂಬ ಸಖತ್ತಾಗಿರುತ್ತೆ ಇಡ್ಲಿ ದೋಸೆಗೆ, ಖಾರ ಖಾರವಾಗಿ ಚಪಾತಿ ಕೂಡ ಮಾಡ್ಕೋಬೋದು. ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೊಳ್ಳಿ. ಎಣ್ಣೆ ಬಿಸಿ ಆದ ತಕ್ಷಣ ನಾವಿಲ್ಲಿ ಈರುಳ್ಳಿ ಆ್ಯಡ್ ಮಾಡ್ಕೊಳ್ತೀವಿ.
ಹಾ ಈ ರೋಡ್.
ಈರುಳ್ಳಿ ಫ್ರೈ ಮಾಡಬೇಕು ಚೆನ್ನಾಗಿ, ಸ್ವಲ್ಪ ತಿಳಿ ಕಂದು ಬಣ್ಣ ಬರೋ ಥರ ಟ್ರೈ ಮಾ ಫ್ರೈ ಮಾಡಿ ಫ್ರೈ ಮಾಡಿ ನಾನು ಒಂದು ಮಿಸ್ಟೇಕ್ ಮಾಡಿದ್ದೀನಿ. ಇಲ್ಲಿ ಒಣಮೆಣಸಿನಕಾಯಿ ಮತ್ತು ಬೆಳ್ಳುಳ್ಳಿನ ಆ್ಯಡ್ ಮಾಡಬೇಕಾಗಿತ್ತು ಫಸ್ಟ್ ಎಣ್ಣೆ ಆಯಿಲಲ್ಲಿ. ನಾನು ಇವಾಗ ಹಾಕ್ತಿದ್ದೀನಿ. ಅದಕ್ಕೆ ಸೈಡಲ್ಲಿ ಆಯಿಲ್ನ ಸ್ವಲ್ಪ ಇದು ಮಾಡಿಕೊಂಡು ಇವಾಗ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಯಾಕಂದರೆ ಅದು ಫಸ್ಟ್ ಫ್ರೈ ಮಾಡ್ಕೋಬೇಕಾಗಿದ್ದನ್ನು ನಾನು ಇವಾಗ ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಹಾಗೆ ಮಾಡ್ಕೋಬೇಡಿ, ಫಸ್ಟೇ ಒಣಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಈರುಳ್ಳಿ ಆ್ಯಡ್ ಮಾಡ್ಕೊಳ್ಳಿ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿ. ಇವಾಗ ಇವಾಗ ಒಣಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ನೀಟಾಗಿ ಫ್ರೈ ಆಗಿದೆ ಸೈಡಿನ ಆಯಿಲಲ್ಲಿ. ಆಯಿಲೇನು ಜಾಸ್ತಿ ಬೇಕು ಅಂತಿಲ್ಲ, ಒಂದು ಎರಡು ಟೇಬಲ್ ಸ್ಪೂನ್ ಆದರೆ ಸಾಕು. ನೋಡಿ, ಫ್ರೈ ಆಗಿದೆ. ಇವಾಗ ಇದನ್ನು ಈರುಳ್ಳಿ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ, ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಹಾಗೆ ಇವಾಗ ಕಂದು ಬಣ್ಣಕ್ಕೆ ಬಂದಿದೆ, ನಾನು ಟೊಮೆಟೊ ಆ್ಯಡ್ ಮಾಡ್ತೀನಿ. ಟೊಮೆಟೊ ಆ್ಯಡ್ ಮಾಡಿಕೊಂಡು ಟೊಮೆಟೊ ಚೆನ್ನಾಗಿ ಬೇಯಬೇಕು, ಸ್ವಲ್ಪ ಚೆನ್ನಾಗಿ ಮಗುಚ್ಕೊಳ್ಳಿ. ಮೀಡಿಯಮಲ್ಲೇ ಇಟ್ಕೋಬೇಕಾಗುತ್ತೆ ಫ್ಲೇಮ್ನ. ಈ ಥರ ಮಗುಚ್ಕೊಳ್ಳಿ ಚೆನ್ನಾಗಿ. ಇದು ಚೆನ್ನಾಗಿರುತ್ತೆ ಮಳೆಗಾಲ ಸ ಟೈಮಿಗಂತೂ ಸೂಪರಾಗಿರುತ್ತೆ. ಇಡ್ಲಿ ದೋಸೆ ಚಟ್ನಿಗಂತೂ ಹೇಳೋಕ್ಕೆ ಆಗಲ್ಲ. ನೋಡಿ, ಇವಾಗ ನಾನು ಈ ಸ್ಟೇಜಲ್ಲಿ ಅರಿಶಿನ ಪುಡಿ ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಟೊಮೆಟೊ ಬಾಡಿಸ್ಕೊಂಡು ಅರಿಶಿನ ಪುಡಿ ಆ್ಯಡ್ ಮಾಡ್ಕೊಳ್ಳಿ. ಅರಿಶಿನ ಪುಡಿ ಆ್ಯಡ್ ಮಾಡಿಕೊಂಡು ಜೊತೆಗೆ ಉಪ್ಪನ್ನು ಆ್ಯಡ್ ಮಾಡಿದ್ದೀನಿ. ನಾನು ಕಲ್ಲುಪ್ಪು ಹಾಕಿದ್ದೀನಿ, ಕರಗಬೇಕಲ್ವ, ಅದಕ್ಕೆ ನಾನು ಇವಾಗನೇ ಆ್ಯಡ್ ಮಾಡಿದ್ದೀನಿ. ಪುಡಿ ಉಪ್ಪು ಹಾಕೋರಿದ್ರೆ ಚಟ್ನಿ ರುಬ್ಬೋ ಟೈಮಲ್ಲಿ ಕೂಡ ಆ್ಯಡ್ ಮಾಡ್ಕೋಬೋದು, ಅದೇನು ಮ್ಯಾಂಡೇಟ್ರಿ ಅಂತೇನಿಲ್ಲ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಸ್ವಲ್ಪ ಹೊತ್ತು ಬಾಯಿ ಮುಚ್ಚಿ ಇಡ್ತೀನಿ ಅದನ್ನೆಲ್ಲ. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ತೆಗೆದು ನೋಡೋಣ. ನೋಡಿ, ಇವಾಗ ಈ ಥರ ನೀಟಾಗಿ ಬೆಂದ್ಕೊಂಡಿದೆ. ಇದನ್ನು ಚೆನ್ನಾಗಿ ಮಗುಚಿ ಅದು ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗಬೇಕು ಟೊಮೆಟೊದು. ಟೊಮೆಟೊ ಹಸಿ ವಾಸನೆ ಇದ್ದರೆ ಅಷ್ಟೊಂದು ಚೆನ್ನಾಗಿ ಅನ್ಸಲ್ಲ, ಟೇಸ್ಟ್ ಇರುತ್ತೆ, ಬಟ್ ಆ ಸ್ಮೆಲ್ ಹೊಡಿತಾ ಇರುತ್ತಲ್ವ, ನಮಗೆ ಅಷ್ಟು ತಿನ್ಬೇಕಾದ್ರೆ ಒಂದು ಖುಷಿ ಕೊಡಲ್ಲ. ನೋಡಿ, ಇವಾಗ ಆಫ್ ಮಾಡಿ ನಾನು ಆರಕ್ಕಿಟ್ಟು ಮಿಕ್ಸಿಗೆ ಹಾಕ್ತೀನಿ.
ಇನ್ನೊಂದು ಕಡೆ ನಾನೊಂದು ಚಿಕ್ಕದೊಂದು ಪ್ಯಾನ್ ತಗೊಂಡು ಅದರಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ ಒಗ್ಗರಣೆಗೆ. ಎಣ್ಣೆ ಬಿಸಿ ಆದ ತಕ್ಷಣ ಸಾಸಿವೆ ಜೀರಿಗೆ ಹಾಕೋಬೇಕಾಗುತ್ತೆ. ನೋಡಿ, ಸಾಸಿವೆ ಹಾಕಿದ್ದೀನಿ. ಚಟಪಟ ಅಂದ ತಕ್ಷಣ ನಾನು ಜೀರಿಗೆನೂ ಆ್ಯಡ್ ಮಾಡ್ತೀನಿ. ಇವಾಗ ಜೀರಿಗೆ ಆ್ಯಡ್ ಮಾಡ್ತಿದ್ದೀನಿ. ಅದು ಚೆನ್ನಾಗಿ ಚಟಪಟ ಅನ್ಲಿ. ನೋಡಿ, ಈ ಥರ ನೊರೆ ಬಂದು ನಿಂತು ಹೋಗುತ್ತೆ. ಅವಾಗ ಜೀರಿಗೆ ಜೀರಿಗೆ ಎಲ್ಲ ಚಟಪಟ ಸಿಡ್ದಿರುತ್ತೆ. ಇವಾಗ ಎತ್ತಿಟ್ಕೊಂಡಿರೋಂಥ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಸುಮ್ಮನೆ ಒಗ್ಗರಣೆಗೋಸ್ಕರ ಹಾಕೋದು. ನಾಲ್ಕು ಬೆಳ್ಳುಳ್ಳಿನೂ ಜೊತೆಗೆ ಹಾಕ್ತಾ ಇದ್ದೀನಿ. ಹಾಗೆ ಲಾಸ್ಟಲ್ಲಿ ನಾನು ಕರ್ಬೇವಿನ ಸೊಪ್ಪು ಹಾಕ್ತೀನಿ. ನೋಡಿ, ಇವಾಗ ಒಗ್ಗರಣೆ ರೆಡಿ ಆಗಿದೆ. ಇದಕ್ಕೆ ಹಿಂಗೆ ಆ್ಯಡ್ ಮಾಡಬೇಕು. ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊಳ್ಳಿ ಹಿಂಗು. ನಾನಿಲ್ಲಿ ಎಲ್ ಜಿ ತೊಗೊಂಡಿದ್ದೀನಿ. ನಮ್ಮ ಮನೇಲಿ ಜಾಸ್ತಿ ಇದನ್ನೇ ಯೂಸ್ ಮಾಡೋದು. ತುಂಬ ಚೆನ್ನಾಗಿ ಬರುತ್ತೆ ಫ್ಲೇವರ್ ಕೂಡ ಇದು. ಅದರಿಂದ ನಾನು ಇದನ್ನೇ ತೊಗೊಳ್ಳೋದು. ಇವಾಗ ಚೆನ್ನಾಗಿ ಒಗ್ಗರಣೆ ರೆಡಿಯಾಗಿದೆ. ಗಮ್ಮನ್ ಬರ್ತಾ ಇದೆ ಸ್ಮೆಲ್ಲು. ಇವಾಗ ನಾವು ರುಬ್ಬಿ ಎತ್ತಿಟ್ಕೊಂಡಿದ್ದೀವಲ್ವ, ಮಿಕ್ಸಿ ಜಾರಿಂದ ತೆಗೆದಿಟ್ಕೊಂಡಿರೋಂಥ ಇದಕ್ಕೆ ಹಾಕೋಬೇಕಾಗುತ್ತೆ. ನೋಡಿ, ರೆಡಿ ಇದೆ. ನೋಡಿ, ನಾನು ಈ ಥರ ಎತ್ತಿಟ್ಕೊಂಡಿದ್ದೀನಿ ಒಂದು ಬೌಲಲ್ಲಿ. ಅದಕ್ಕೆ ಒಗ್ಗರಣೆನ ಆ್ಯಡ್ ಮಾಡಿದ್ದೀನಿ. ಒಗ್ಗರಣೆ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಟೊಮೆಟೊ ಚಟ್ನಿ ಹೇಗಿದೆ ಅಂತ, ತುಂಬ ಚೆನ್ನಾಗಿರುತ್ತೆ. ಹೋಟೆಲ್ ಸ್ಟೈಲಲ್ಲಿ ಆಲ್ಮೋಸ್ಟ್ ಸೌತ್ ಇಂಡಿಯಾದಲ್ಲಿ ಇದೇ ಥರ ಟೊಮೆಟೊ ಚಟ್ನಿನೇ ಸಿಗೋದು. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ. ನಾನು ತುಂಬ ಹೋಟೆಲ್ಗೆ ಹೋದಾಗೆಲ್ಲ ಇದನ್ನು ತಿಂದಾಗ ಇದು ಯಾವ ಥರ ಮಾಡ್ತಾರೆ ಯಾವ ಥರ ಮಾಡ್ತಾರೆ ಅಂತ ತುಂಬ ಕ್ಯೂರಿಯಸ್ ಆಗಿತ್ತು. ಸರಿ ಟ್ರೈ ಮಾಡೋಣ ನಾನು ಒಂದ್ಸರಿ ನನ್ನ ಮೆಥಡಲ್ಲಿ ಅಂತ ಟ್ರೈ ಮಾಡಿದೆ. ನಾನು ತಿಂದಿರೋಂಥ ಹೋಟೆಲಲ್ಲಿ ಸರವಣ ಭವನ ಅಂತ ಅದೇ ಹೋಟ್ಲಲ್ಲಿ ಆ ಹೋಟ್ಲಲ್ಲಿ ಇದೇ ಥರ ಬರ್ತಾ ಇದೆ ಟೇಸ್ಟ್ ಚಟ್ನಿ. ನಾನು ಅದೇ ಥರನೇ ಟ್ರೈ ಮಾಡಿರೋದು, ನಂಗೆ ಗೊತ್ತಿರಲಿಲ್ಲ. ಒಂದೇ ಅಟೆಂಪ್ಟಲ್ಲೇ ತುಂಬ ಚೆನ್ನಾಗಿ ಟೇಸ್ಟ್ ಬಂದಿದೆ. ನೀವು ಹಾಗೆ ಟ್ರೈ ಮಾಡಿ ನೋಡಿ, ಹೇಗೆ ಬಂದಿದೆ ಅಂತ ನಂಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಹೆಚ್ಚು ಹೆಚ್ಚಿನ ವೀಡಿಯೋಗಳನ್ನ ಹಾಕೋದಕ್ಕೆ ಪ್ರೋತ್ಸಾಹ ಮಾಡಿ. Thank you. ನಾನು ಇಲ್ಲಿಗೆ ಇವತ್ತಿಂದು ವ್ಲಾಗ್ ಮುಗಿಸ್ತಾ ಇದ್ದೀನಿ.